ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ದಿನ, ಜನವರಿ ಇಪ್ಪತ್ತಾರು. ಭಾರತ ರತ್ನ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಮೂವರಿಗೆ ಕೊಟ್ಟಿದೆ. ಪ್ರಣಬ್ ಮುಖರ್ಜಿಯವರು ಮಾಜಿ ರಾಷ್ಟ್ರಪತಿ, ನಾನಾಜಿ ದೇಶ್ಮುಖ್ ಅವರು ಜನಸಂಘದ ಸಂಸ್ಥಾಪಕರು, ಹಜಾರಿಕಾ ಅವರು ಆರ್ ಎಸ್ ಎಸ್ಸಿನ ಬೆಂಬಲಿಗರು. ಈ ಮೂವರು ಕೂಡ ಆರ್ ಎಸ್ ಎಸ್ಸಿನ ಬೆಂಬಲಿಗರು. ಹೀಗಾಗಿ ಕೇವಲ ಆರ್ ಎಸ್ ಎಸ್ ಅನ್ನು ಓಲೈಸುವಂತಹ ಮೂವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಲಾಗಿದೆ. ಪೂಜ್ಯ ಸಿದ್ಧಗಂಗಾ ಮಠಾಧೀಶರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಇಡೀ ಜೀವನ ಪರ್ಯಂತರ ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲ ವರ್ಗದ ಮಕ್ಕಳಿಗೂ ಕೂಡ ಅನ್ನಪ್ರಸಾದವನ್ನು ಕೊಟ್ಟರು, ಸಂಸ್ಕಾರವನ್ನು ಕೊಟ್ಟರು. ಇವತ್ತು ಉನ್ನತವಾದಂಥ ಸ್ಥಾನಗಳಿಗೆ ಹೋಗುವಂಥ ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಆದರೆ ಇದನ್ನು ಕಡೆಗಣಿಸಿ ಕೇಂದ್ರ ಸರ್ಕಾರ ಕೇವಲ ಆರ್ ಎಸ್ ಎಸ್ನ ಓಲೈಸುವಂಥವರಿಗೆ ಮಾತ್ರ ಭಾರತ ರತ್ನವನ್ನು ಕೊಟ್ಟಿರುವಂಥದ್ದು ನಿಜಕ್ಕೂ ಖಂಡನೀಯ ಮತ್ತು ವಿಷಾದನೀಯ. ಆದ್ದರಿಂದ ಇದನ್ನು ನೋಡಿದಾಗ ಅನಿಸ್ತದೆ ನಮಗೆ, ಲಿಂಗಾಯತ ಧರ್ಮಕ್ಕೆ ಮಾನ್ಯತೆಯನ್ನು ಕೊಡಿ ಅಂದಾಗ ಅದಕ್ಕೂ ಯಾವುದೇ ರೀತಿಯ ಗಮನವನ್ನು ಅವರು ಕೊಡಲಿಲ್ಲ. ಒಬ್ಬ ಪ್ರಮುಖ ವಿರಕ್ತ ಮಠಾಧೀಶ ಲಿಂಗಾಯತ ಸ್ವಾಮೀಜಿಯವರಿಗೆ ಭಾರತ ರತ್ನವನ್ನು ಕೊಡಿ ಅಂತ ತಿಳ್ಕೊಂಡು ಜನರೆಲ್ಲ ಒಕ್ಕರಳಿನಿಂದ ಕೇಳಿದರೂ ಕೂಡ ಅದಕ್ಕೂ ಮಾನ್ಯತೆಯನ್ನು ಕೊಡಲಿಲ್ಲ. ಅಂದರೆ ಇದು ಕೇಂದ್ರ ಸರ್ಕಾರದ ಧೋರಣೆಯನ್ನು ತೋರಿಸ್ತಾ ಇದೆ. ಬಹುಶಃ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರ್ತೀವೋ ಇಲ್ಲೋ ಅನ್ನೋ ಅಂತ ಭಯ ಕಾಡ್ತಾ ಇರಬೇಕು ಅಂತ ಅನ್ನಿಸ್ತದೆ. ಅದಕ್ಕಾಗಿ ಬಹಳ ಅವಸರ ಅವಸರವಾಗಿ ಜನಸಂಘದ ಸಂಸ್ಥಾಪಕರು ಮುಂತಾದವರಿಗೆಲ್ಲ ಆ ಭಾರತ ರತ್ನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈಗ ಲಿಂಗಾಯತರು ಬಹಳ ಗಂಭೀರವಾಗಿ ಆಲೋಚನೆ ಮಾಡುವಂಥ ಕಾಲ ಒದಗಿ ಬಂದಿದೆ. ಮಾನ್ಯ ಯಡಿಯೂರಪ್ಪನವರು ತನ್ನ ಧರ್ಮದ ಕೊಳ್ಳದೆ ತನ್ನ ಧರ್ಮದ ಅಸ್ತಿತ್ವವನ್ನು, ಅಸ್ಮಿತೆಯನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡದೆ ಕೇವಲ ಬಿಜೆಪಿಯ ಗುಲಾಮರಾಗಿ ಇವತ್ತು ವರ್ತನೆಯನ್ನು ಮಾಡಿದ್ದಾರೆ. ಈಗ ಇವರೆಲ್ಲರೂ ಕೂಡ ಆತ್ಮನಿರೀಕ್ಷಣೆ ಮಾಡುವಂಥ ಕಾಲ ಬಂದಿದೆ.
ಬಸವಣ್ಣನವರ ತತ್ವಗಳಿಗೂ ಬಿಜೆಪಿಯ ಸಿದ್ಧಾಂತಗಳಿಗೂ ಯಾವುದೇ ರೀತಿಯ ಹೋಲಿಕೆ ಇಲ್ಲ. ಆದ್ದರಿಂದ ಇವರುಗಳೀಗ ಬಿಜೆಪಿಯನ್ನು ಬಿಟ್ಟು ಹೊರಗೆ ಬರುವಂತಹ ಒಂದು ಸಾಹಸವನ್ನು ಮಾಡಬೇಕು. ಕೇವಲ ಟಿಕೆಟ್ನ ಆಸೆಗಾಗಿ, ಕೇವಲ ಅಧಿಕಾರದ ಆಸೆಗಾಗಿ ತನ್ನ ಧರ್ಮವನ್ನು ಮರಿತಾ ಇರುವಂತಹ ಈ ನಮ್ಮ ಕರ್ನಾಟಕದ ಲೋಕಸಭಾ ಸದಸ್ಯರೇ ಲಿಂಗಾಯತರು ಇದ್ದಾರಲ್ಲ, ಅವರು ಈಗಾದರೂ ಕೂಡ ಆತ್ಮನಿರೀಕ್ಷಣೆಯನ್ನು ಮಾಡಿಕೊಳ್ಳುವಂಥದ್ದು ಬಹಳ ಅಗತ್ಯ ಇದೆ. ಆದ್ದರಿಂದ ನಾವು ವೈದಿಕ ಧರ್ಮದ ಗುಲಾಮಗಿರಿಯಲ್ಲಿ ಇರಲಿಕ್ಕೆ ಇನ್ನ ಬಯಸೋದಿಲ್ಲ. ಹನ್ನೆರಡನೇ ಶತಮಾನದಲ್ಲಿಯೇ ಗುರು ಬಸವಣ್ಣನವರು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರು ಕೂಡ ಅಲ್ಲಿ ತುಂಬಿದ್ದಂಥ ವರ್ಣ, ವರ್ಗ, ಜಾತಿ ಭೇದ, ಲಿಂಗಭೇದ, ಶೋಷಣೆ ಎಲ್ಲವನ್ನ ಪ್ರತಿಭಟಿಸಿ ಹೊರಗೆ ಬಂದರು. ಅಂದಾಗ ನಾವು ಅವರ ಅನುಯಾಯಿಗಳಾದವರು ಪ್ರಜ್ಞಾವಂತರಾಗಿ ಇವತ್ತು ಬದುಕೋದು ಬಹಳ ಅತ್ಯಂತ ಅಗತ್ಯ ಇದೆ. ಆದ್ದರಿಂದ ವೈದಿಕ ಧರ್ಮದ ಗುಲಾಮಗಿರಿಯಲ್ಲಿ ಇನ್ನ ಹಿಂದುತ್ವದ ಹೆಸರಿನಲ್ಲಿ ನಾವು ಬದುಕಬೇಕಾಗಿಲ್ಲ. ಸ್ವತಂತ್ರ ಧರ್ಮದ ಅಸ್ತಿತ್ವಕ್ಕಾಗಿ ನಾವೆಲ್ಲರೂ ಕೂಡಿ ಖಂಡಿತ ಪ್ರಯತ್ನವನ್ನು ಮಾಡೋಣ, ಹೋರಾಟ ಮಾಡೋಣ, ಯಶಸ್ವಿ ಆಗ್ತೀವಿ ಎನ್ನುವಂಥ ನಂಬಿಕೆ ಕೂಡ ನಮಗೆ ಇದೆ.